ಉಫ್, ರಾಕ್ಷಸಿ ಹೇಗೆಲ್ಲ ರೆಡಿಯಾಗಿ ಬಂದಿದ್ದಾಳೆ. ನಾನು ಆಫೀಸಿನಿಂದ ಬಂದಾಗ ಹೈಡ್ ಅಂಡ್ ಸೀಕ್ ಆಡ್ತಿದ್ದಾಳೆ ಅನ್ಕೊಂಡೆ. ಆದ್ರೆ ಈಗ ಇವಳನ್ನ ನೋಡ್ತಾ ಇದ್ರೆ ನಾನು ಎಲ್ಲಿ ನನ್ನ ಕಂಟ್ರೋಲ್ ತಪ್ತೀನೋ ಅನ್ನಿಸ್ತಾ ಇದೆ. ನಾನು ಮಾಡಿರೋ ಶಪಥನ ನಾನೇ ನನಗೆ ನನ್ನ ಸುತ್ತ ಹಾಕೊಂಡಿರೋ ಸರ್ಕಲ್ನ ಇವಳಿಂದ ಕ್ರಾಸ್ ಮಾಡೋ ಹಾಗೆ ಕಾಣ್ತಿದ್ದೀನಿ. ನೋ ನೋ, ಹೀಗೆಲ್ಲ ಆಗ್ಬಾರ್ದು, ಇದೆಲ್ಲ ತಪ್ಪು ತಪ್ಪು ಎಂದು ಮನದಲ್ಲೇ ಮಾತಾಡೋದ್ರಲ್ಲೇ ಬಾಕಿ ಆಗಿದ್ದಾನೆ ವೈಭವ್. ಸ್ವಲ್ಪ ಹೊತ್ತು ಮನದಲ್ಲೇ ಮಾತಾಡಿ ವೈಶು ಏನ್ ಮಾಡ್ತಿದ್ದಾಳೆ ಅಂತ ನಿಧಾನವಾಗಿ ತಿರುಗಿ ನೋಡಿದ್ರೆ ಅವಳು ಬಂದು ಇವನ ಪಕ್ಕದಲ್ಲೇ ಮಲಗಿದಾಳೆ. ಅವನು ಅವಳನ್ನೇ ಆಶ್ಚರ್ಯವಾಗಿ ನೋಡಿದ್ರೆ what mister Vaibhav ಅಂತ ಹುಬ್ಬು ಹಾರಿಸಿ ಕಣ್ಣು ಹೊಡಿತಾಳೆ ವೈಶು. ಎಲ್ಲ ಇವಳ ನೋಡೋಕೆ ಮಳ್ಳಿ ತರ ಇದ್ಲು, ಈಗ ನೋಡಿದ್ರೆ ನನಗೆ ಕಣ್ಣು ಹೊಡಿಯೋ ರೇಂಜಿಗೆ ಬದಲಾಗಿದ್ದಾಳೆ ಅಂತ ಮನದಲ್ಲೇ ಅಂದ್ಕೊಂಡವನು ನೀನ್ ಯಾಕೆ ಇಲ್ ಮಲಗಿದ್ಯಾ ಅಂತ ಕೇಳಿದ್ದ ವೈಭವ್. ಆಗ ವೈಶು, ಮತ್ತೆ ಇಲ್ ಮಲಗ್ದೆ ಮತ್ತೆ ಎಲ್ ಮಲಗ್ಬೇಕಿತ್ತು ಡಿಯರ್? ಬೆಡ್ ಇರೋದು ಮಲ್ಗೋಗ್ತಾನೆ, ಅದ್ರಲ್ಲೂ ಈ ತರ ದೊಡ್ಡದಾಗಿ ಬೆಡ್ ಇರೋದು, ಜೊತೆಗೆ ಇಷ್ಟೊಂದೆಲ್ಲ ಡೆಕೋರೇಟ್ ಮಾಡಿರೋದು ಗಂಡ ಹೆಂಡತಿ ಇಬ್ರು ಸೇರಿ ಮಲ್ಗೋಕಲ್ವಾ ಎಂದು ಮರುಪ್ರಶ್ನೆ ಮಾಡಿದ್ಲು ವೈಶು. ಅವಳ ಮಾತುಗಳನ್ನ ಕೇಳಿದ ವೈಭವ್, ನೀನೇನ ಹೀಗೆಲ್ಲ ಮಾತಾಡ್ತಾ ಇರೋದು? ಬಲೆ ಮಳ್ಳಿ ಕಣೆ ನೀನು, ನಾಟಕ ಮಾಡ್ಕೊಂಡು ನನ್ನ ಅಮ್ಮನ್ನ ಕ್ಯಾಚ್ ಹಾಕೊಂಡಿದ್ಯಾ? ಹೇಗೋ ಒಳ್ಳೆ ಹುಡ್ಗ, ನೋಡೋಕೆ ಹೀರೋ ತರ ಇದ್ದಾನೆ, ಆಸ್ತಿ ಪಾಸ್ತಿನೂ ಚೆನ್ನಾಗೆ ಮಾಡ್ಕೊಂಡಿದ್ದಾನೆ, ಬುದ್ಧಿವಂತ ಬೇರೆ, ಹುಡ್ಗಿರ್ ಕ್ರೇಜ್ ಬೇರೆ ಇಲ್ಲ ಅಂತ ಎಲ್ಲವನ್ನ ತಿಳ್ಕೊಂಡು ನನ್ನ ಅಮ್ಮನ ಮುಂದೆ ನಾಟಕ ಮಾಡಿ ನನ್ನ ತಾಯಿ ನಿನ್ನನ್ನ ಒಪ್ಕೊಳ್ಳೋ ಹಾಗೆ ಮಾಡಿ ಮೋಸದಿಂದ ನನ್ನನ್ನ ಮದ್ವೆ ಆಗಿದ್ಯಾ ಅಲ್ವಾ? ಈ ನಾಟಕಗಳನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ. ನಿನ್ನ ಈ ಡ್ರಾಮಾ ಕಂಪ್ನಿನ ನನ್ನ ಅಮ್ಮ ನಂಬಬಹುದು, ಆದ್ರೆ ನಾನ್ ಯಾರು ಹೇಳು? ವೈಭವ್. ಈ ವೈಭವ್ ನಿನ್ನಂತವಳನ್ನ ನಂಬೋಕೆ ಸಾಧ್ಯನೇ ಇಲ್ಲ. ಮರ್ಯಾದೆಯಿಂದ ಎದೋಗೆ ಇಲ್ಲಿಂದ ಅಂತ ಮಲ್ಕೊಂಡೆ, ಅದು ಅವಳನ್ನ ನೋಡ್ಕೊಂಡೆ ಬೈತಾ ಇದ್ದಾನೆ ವೈಭವ್. ಆದ್ರೆ ವೈಶು ಮಾತ್ರ, ಇದೇನ್ರಿ ನೀವು ಫಸ್ಟ್ ನೈಟಲ್ಲೇ ಹೆಂಡತಿಗೆ ಯಾರಾದ್ರೂ ಹೀಗೆಲ್ಲ ಬೈತಾರಾ? ಹೀಗೆಲ್ಲ ಬೈಬಾರ್ದು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಮಗೆ? ಫಸ್ಟ್ ನೈಟಲ್ಲಿ ಎಲ್ರೂ ಮುದ್ದು ಮಾಡಿದ್ರೆ ನನ್ನ ಗಂಡ ನೋಡಿದ್ರೆ ಹೆಂಡತಿಗೆ ಬೈತಾ ಇದ್ದಾನೆ. ಎಂತ ಗಂಡನನ್ನ ಕೊಟ್ಬಿಡಿಯಪ್ಪ ಭಗವಂತ, ಇದಕ್ಕ ನಾನು ಹರಳಿಕಟ್ಟೆ ಸುತ್ತಿ ಪ್ರದಕ್ಷಿಣೆ ಹಾಕಿದ್ದು ನಿನಗೆ ಎಂದು ನಾಟಕೀಯವಾಗಿ ನುಡಿತಾಳೆ ವೈಶು. ಅವಳ ಮಾತನ್ನ ಕೇಳಿದ ವೈಭವ್, ಅಯ್ಯೋ ನಿನ್ನ ಹೇಗೆಲ್ಲ ಡೌ ಮಾಡ್ತೀಯಲ್ಲೇ, ನಾನು ಎಂಥ ಸೀರಿಯಸ್ ಮನುಷ್ಯ ಗೊತ್ತಾ? ನನ್ನ ಘನತೆ ಗಾಂಭೀರ್ಯದ ಬಗ್ಗೆ ನಿನಗೇನು ಸರಿಯಾಗಿ ಗೊತ್ತಿಲ್ಲ. ಅಂತಹ ನನ್ನನ್ನ ನನ್ನ ತಾಯಿನ ಮುಂದೆ ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ನನ್ನನ್ನ ಕಾಮಿಡಿ ಪೀಸ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ನೀನು ಅಂದ್ಕೊಂಡಿರೋದೆಲ್ಲ ನಡೆಯೋಕೆ ನಾನು ಖಂಡಿತ ಬಿಡಲ್ಲ. ಸರಿಯಾದ ಟೈಮ್ ಬರ್ಲಿ ಕಣೆ, ನಿನ್ಗೆ ಸರಿಯಾಗೆ ಪಾಠ ಕಲಿಸ್ತೀನಿ. ಈ ವೈಭವ್ ಅಂದ್ರೆ ಯಾರು, ಅವನ ತಂಟೆಗೆ ಬಂದ್ರೆ ಏನಾಗತ್ತೆ ಅಂತ ನಿನ್ಗೆ ತೋರಿಸ್ಕೊಡ್ತೀನಿ ಅಂತ ವೈಭವ್ ಸೀರಿಯಸ್ ಆಗಿ ಮಾತಾಡ್ತಾ ಇದ್ರೆ ವೈಶು ಮಾತ್ರ, ಇವಾಗೇನು ನಮ್ ಫಸ್ಟ್ ನೈಟ್ ಶೋ ಇದೆಯಾ ಅಥವಾ ಕ್ಯಾನ್ಸಲ್ ಅಂತ ಪ್ರಶ್ನೆ ಮಾಡಿದ್ಲು.
ಆಗ ವೈಭವ್, ಅಯ್ಯೋ ಮರ್ಯಾದೆ ಇಲ್ದವಳೆ, ಶೋ ಅಂತೆ ಶೋ, ನೀನೋ ನಿನ್ ಮಾತ್ಗಳು, ಮರ್ಯಾದೆ ಇರೋ ಹೆಣ್ಮಕ್ಳು ಮಾತಾಡೋ ಮಾತ್ಗಳೇನೆ ಇವು, ಥೂ ಥೂ ಅಸಹ್ಯ ಅಂತ ವೈಭವ್ ಹೇಳ್ದಾಗ, ವೈಶು ನೀನು ನಿಜವಾಗ್ಲೂ ಗಂಡ್ಸೇನೋ ಅಂತ ಪ್ರಶ್ನೆ ಮಾಡಿದ್ಲು ವೈಭವ್ಗೆ. ಅವಳ ಮಾತನ್ನ ಕೇಳಿದವನು ಇನ್ನೂ ಅವಳ ಬಾಯಿಂದ ಬಂದಂತಹ ಮಾತನ್ನ ನಂಬೋಕೆ ರೆಡಿ ಇಲ್ಲ. ಯಾಕೆ ಅಂದ್ರೆ ಅವಳು ಎಷ್ಟ್ ದಿನ ಇದ್ದದ್ದು ಹಾಗೆ ಅವಳು ಎಷ್ಟು ದಿನ ನಡ್ಕೊಂಡದ್ದು ಎಲ್ಲವೂ ಒಂದು ಅಮಾಯಕ ಹುಡುಗಿಯ ಹಾಗೆ. ಆದ್ರೆ ಇದ್ದಕ್ಕಿದ್ದಂತೆ ಈ ರೀತಿ ಓವರ್ ಡೋಸೇಜ್ ಶಾಕಿಂಗ್ ಸ್ಟೇಟ್ಮೆಂಟ್ಗಳನ್ನ ಅವಳು ಒಂದ್ರ ಹಿಂದೆ ಒಂದ್ರಂತೆ ನಮ್ಮ ಹೀರೋಗೆ ಕೊಟ್ರೆ ಏನಾಗ್ಬೇಡ ಅವನ ಪರಿಸ್ಥಿತಿ. ಅವನಂತೂ ಇಂಗ್ ತಿಂದ ಮಂಗನಂತೆ ಅವಳ ಬಾಯಲ್ಲಿ ಬಂದ ಮಾತುಗಳೆಯ ಇವು ಅಂತ ಇನ್ನು ಕನ್ಫರ್ಮ್ ಮಾಡ್ಕೋತಾ ಇದ್ದಾನೆ. ಚಿಟ್ಕಿ ಹೊಡೆದು ಅವನನ್ನ ವಾಸ್ತವಕ್ಕೆ ಕರೆತಂದ ವೈಶು, ನಾನು ಹೇಳಿದ್ದು ನಿನಗೆ ಕೇಳಿಸ್ಲಿಲ್ವಾ? ನೈಟ್ ಶೋ ಇದ್ಯಾ ಅಥವಾ ಕ್ಯಾನ್ಸಲ್ಲ? ಅದನ್ನಾದ್ರೂ ಬಾಯ್ ಬಿಟ್ಟು ಹೇಳು. ನನ್ನಂತ ಸುಂದರವಾದ ಹುಡುಗಿ ನಿನ್ನ ಪಕ್ಕದಲ್ಲಿ ಹೀಗೆ ಅಂದವಾಗಿ ಅಲಂಕಾರ ಮಾಡ್ಕೊಂಡಿದ್ರೆ ಗಂಡ್ಸಾಗಿರೋ ಯಾರೇ ಆಗಿದ್ರು ಸುಮ್ನೆ ಇರ್ತಾ ಇರ್ಲಿಲ್ಲ. ನೀನು ಸುಮ್ನೆ ಇದೆಯಲ್ಲ, ಅದಕ್ಕೆ ನನಗೆ ಆ ಡೌಟ್ ಬಂತು. ಡೌಟ್ ಬಂದ್ಮೇಲೆ ಮನ್ಸಲ್ಲೇ ಇಟ್ಕೊಳಕ್ಕಾಗತ್ತಾ? ಗಂಡ ಹೆಂಡತಿ ಮಧ್ಯೆ ಯಾವುದೇ ರೀತಿ ಮುಚ್ಚುಮರೆ ಇರಬಾರ್ದು ಅನ್ನೋದು ನಿನಗೂ ಗೊತ್ತು ಅಲ್ವಾ? ಅದಕ್ಕೆ ಅನ್ಸಿದ್ದನ್ನ ಮನಸ್ಸಲ್ಲಿ ಇಟ್ಕೊಳ್ದೆ ಕೇಳಿಬಿಟ್ಟೆ. ಏನು ಹಾಗ್ ನೋಡ್ತಿದ್ಯಾ? ಸರಿ ಮಲ್ಕೋ, ಟೈಮ್ ಆಯ್ತು. ನಿನ್ ಕೆಪಾಸಿಟಿ ಏನು ಅನ್ನೋದು ನನಗೆ ಇವತ್ ಗೊತ್ತಾಯ್ತು ಅಂತ ತನ್ನ ಪಾಡಿಗೆ ತಾನು ಅವನನ್ನೇ ನೋಡ್ತಾ ಕಣ್ಣು ಮುಚ್ಚಿ ಮಲಗ್ತಾಳೆ ವೈಶು. ಇತ್ತ ವೈಶುವಿನ ಚಟಪಟ ಮಾತುಗಳನ್ನ ಕೇಳಿದ ವೈಭವ್ನ ಸ್ಥಿತಿ, ಅವಳು ಅವನ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಾ ಇದ್ರು ಅವಳಿಗೆ ಏನೊಂದು ಬೈದೆ ಅವಳ ಮಾತುಗಳ ಮಾಯೆಗೆ ಒಳಗಾದವನಂತೆ ಅವಳನ್ನೇ ನೋಡ್ತಾ ಉಳಿದು ಬಿಡ್ತಾನೆ ವೈಭವ್. ಏನಾಗಿದೆ ನನಗೆ? ನಾನ್ ಯಾಕೆ ಇವಳ ವಿಷಯದಲ್ಲಿ ಇಷ್ಟು ವೀಕ್ ಆಗ್ತಾ ಇದ್ದೀನಿ? ಅವಳು ಏನೇ ಅಂದ್ರೂ ಸುಮ್ಮನೆ ಆಗ್ತಾ ಇದ್ದೀನಲ್ಲ, ನಾನ್ ಯಾವಾಗ ಇಷ್ಟೊಂದು ಬದಲಾಗಿ ಹೋದೆ? ಇದು ನಾನೇನಾ ಅಂತ ನನಗೆ ಅನುಮಾನ ಶುರುವಾಗ್ತಿದೆ ಅಂತ ಮನದಲ್ಲೇ ಮಾತಾಡ್ತಾ ಇದ್ದಾನೆ ವೈಭವ್. ಅದು ವೈಶು ಮುಖವನ್ನೇ ನೋಡ್ಕೊಂಡು. ಉಫ್, ಏನೋ ಜಾದು ಇದೆ ಇವಳಲ್ಲಿ. ಅವಳ ಮಾತಿನಿಂದಲೇ ನನ್ನನ್ನ ಮಾಯೆಗೆ ಒಳಗಾಗುವಂತೆ ಮಾಡ್ತಾಳೆ. ಅವಳ ಮುಖನ ನೋಡ್ತಾ ಇದ್ರೆ ನನಗೆ ನಾನು ಮಾಡಿರೋ ಶಪಥಗಳೆಲ್ಲ ಮರ್ತೆ ಹೋಗುತ್ತೆ. ಬೇಡಪ್ಪಾ ಬೇಡ, ಇವಳ ಮುಖ ನೋಡ್ಕೊಂಡು ಮಲ್ಗೋದೆ ಬೇಡ, ಈ ಕಡೆ ತಿರ್ಕೊಂಡು ಮಲ್ಕೊಂಡ್ ಬಿಡೋಣ ಅಂತ ಮಗ್ಗಲು ಬದಲಿಸಿ ಮಲ್ಕೊಳ್ತಾನೆ ವೈಭವ್. ಅವನು ಆ ಕಡೆ ತಿರುಗಿದ ಕೂಡ್ಲೆ ನಿಧಾನವಾಗಿ ಕಣ್ಣು ತೆರೆದ ವೈಶು, ಆಹಾ ಕಳ್ಳ, ನೀವ್ ಎಂಥವ್ರು, ನಿಮ್ಮ ಮನಸ್ಸು ಎಂಥದ್ದು ಅಂತ ನನಗೆ ಚೆನ್ನಾಗೇ ಗೊತ್ತು. ಅದು ಎಷ್ಟು ದಿನ ನನ್ನಿಂದ ದೂರ ಇರ್ತೀರಾ ಅಂತ ನಾನು ನೋಡ್ತೀನಿ ಅನ್ಕೊಂಡವಳು ಥೂ, ನಿದ್ರೆ ಕೂಡ ಬರ್ತಾ ಇಲ್ಲ. ಇಂಥ ಸೂಪರ್ ಹ್ಯಾಂಡ್ಸಮ್ ಗಂಡ ಪಕ್ಕದಲ್ಲಿ ಮಲಗಿರೋವಾಗ, ಅದು ಫಸ್ಟ್ ನೈಟ್ ದಿನ ಬೇರೆ, ನಿದ್ರೆ ಹೇಗ್ ತಾನೇ ಬರುತ್ತೆ ಅಂತ ಅವನನ್ನೇ ನೋಡ್ತಾ ಉಳಿದು ಬಿಡ್ತಾಳೆ ವೈಶು. ಆದ್ರೆ ಇತ್ತ ವೈಭವ್ ಸ್ಥಿತಿ ಅಂತೂ ಹೇಳೋದೇ ಬೇಡ. ಹೀರೋ ಆಗಿ ಕೂಗಾಡ್ತಾ ಇದ್ದವನು ವೈಶುವಿನ ಒಂದೇ ಒಂದು ಆವಾಜ್ಗೆ ಕಾಮಿಡಿ ಪೀಸ್ ಆಗೋಗಿದ್ದಾನೆ. ನನಗೇನಾಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ನಾನು ಯಾಕೆ ಇವಳ ವಿಷಯದಲ್ಲಿ ಹೀಗಾಗ್ತಿದ್ದೀನಿ ಅಂತ ಯೋಚನೆ ಮಾಡೋದ್ರಲ್ಲೇ ಬಾಕಿ. ಅವಳನ್ನ ಮಂಚದಿಂದ ಇಳಿಸಿ ಕಳ್ಸೋಕೆ ಆಗದೆ ಇರೋನು ಹೇಗೋ ಮಂಚ ದೊಡ್ಡದಾಗೆ ಇದೆಯಲ್ಲ, ಒಂದ್ ಮೂಲೆಲ್ಲ ಮಲ್ಕೊಳ್ಳಿ ಬಿಡು ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೊಂಡಿದ್ದ. ಆದ್ರೆ ಎಷ್ಟೇ ಸಮಾಧಾನ ಮಾಡ್ಕೊಂಡ್ರು ಕೂಡ ಅವಳು ಆಡಿದ ಒಂದೊಂದು ಮಾತುಗಳನ್ನ ಕೇಳಿದ ವೈಭವ್ಗೆ ಏನೋ ಒಂದು ರೀತಿಯ ನರ್ವಸ್ನೆಸ್ ಆಗ್ತಿದೆ. ಅವನ ಹಾರ್ಟ್ ಬೀಟ್ ಕೂಡ ಜಾಸ್ತಿ ಆಗ್ತಿದೆ. ಆದ್ರೆ ಇದೆಲ್ಲವೂ ಅವನಿಗೆ ಹೊಸ ತರ ಫೀಲ್ ಕೊಡ್ತಿದೆ. ಉಸಿರನ್ನ ಕೂಡ ಕಷ್ಟಪಟ್ಟು ನಿಧಾನವಾಗಿ ಆಡ್ತಿದ್ದಾನೆ. ಅವನ ಉಸಿರಾಟದಲ್ಲೇ ಅವನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡ ವೈಶುಗೆ ಒಳಗೊಳಗೆ ನಗು. ಹೊರಗಡೆ ನೋಡಿದ್ರೆ ಹುಲಿ, ಒಳಗಡೆ ದೊಡ್ಡ ಇಲಿ ಅಂತ ಅವನ ಪರಿಸ್ಥಿತಿಯನ್ನ ಕಂಡು ಒಳಗೊಳಗೆ ನಗ್ತಿದ್ದಾಳೆ ವೈಶು. ಆದ್ರೆ ಎಷ್ಟೊತ್ತು ಮಲ್ಕೊಂಡ್ರು, ಎಷ್ಟೇ ಹೊರಳಾಡಿದ್ರು ವೈಭವ್ಗೆ ನಿದ್ರೆ ಬರ್ತಾ ಇಲ್ಲ. ಹೊರಳಾಡಿ ಹೊರಳಾಡಿ ಸಾಕಾದವನು ನಿಧಾನವಾಗಿ ಕಣ್ಣು ತೆರೆದು ವೈಶು ಕಡೆಗೆ ತಿರುಗಿ ನೋಡಿದ್ರೆ ಅವಳು ಇಷ್ಟೊತ್ತು ಅವನನ್ನೇ ನೋಡ್ತಾ ಇದ್ದವಳು ಅವನು ತಿರುಗ್ತಾ ಇರೋದನ್ನ ಕಂಡು ಪಟ್ ಅಂತ ಕಣ್ ಮುಚ್ಕೊಂಡು ಮಲಗ್ಬಿಟ್ಟಿದ್ಲು. ಆಹಾ ಡೌರಾಣಿ, ಇಷ್ಟು ಬೇಗ ನಿದ್ರೆ ಬಂದ್ಬಿಡ್ತಾ? ಎಲ್ಲ ಬರೀ ಡೌವು, ನಂಗಷ್ಟು ಗೊತ್ತಾಗೋದಿಲ್ಲ ಅನ್ಕೊಂಡಿದ್ದಾಳೆ. ಎಷ್ಟ್ ದಿನ ಆಡ್ತೀಯ ನಾನು ನೋಡ್ತೀನಿ ಕಣೆ, ಸರಿಯಾದ ಟೈಮ್ ಬರ್ಲಿ, ನಿನ್ಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಇದೆಲ್ಲವನ್ನ ಅವನು ಬಾಯ್ ಬಿಟ್ಟೇನು ಹೇಳಿಲ್ಲ. ಮನದಲ್ಲೇ ಮಾತಾಡ್ಕೊಂಡು ಎದ್ದು ನಿಧಾನವಾಗಿ ಬಾತ್ರೂಮ್ಗೆ ಹೋಗಿದ್ದ. ಇತ್ತ ಅವನು ಬಾತ್ರೂಮ್ಗೆ ಹೋದ ಕೂಡ್ಲೆ ಮುಗುಳ್ನಕ್ಕ ವೈಶು ಬಾತ್ರೂಮಿಂದ ಆಚೆಗೆ ಬರೋಷ್ಟ್ರಲ್ಲಿ ನಿಮ್ಗೆ ಒಂದು ಸೂಪರ್ ಶಾಕಿಂಗ್ ಡೋಸೇಜ್ ಇರುತ್ತೆ ಅಂತ ನಗ್ತಾಳೆ. ಇತ್ತ ಬಾತ್ರೂಮ್ಗೆ ಹೋದ ವೈಭವ್ ಮುಖದ ಮೇಲೆ ನೀರ್ ಹಾಕೊಂಡು ಮುಖ ತೊಳೆದು ಮಿರರಲ್ಲಿ ತನ್ನ ಮುಖವನ್ನ ನೋಡ್ಕೊಂಡು, ವೈಭವ್ ಏನಾಗಿದೆ ನಿನಗೆ ಅಂತ ತನ್ನಲ್ಲಿ ತಾನೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದ. ಒಂದೆರಡು ನಿಮಿಷ ದೀರ್ಘವಾಗಿ ಉಸಿರಾಡಿ ಬಾತ್ರೂಮಿನಿಂದ ಆಚೆಗೆ ಬಂದ್ರೆ ವೈಶು ತನ್ನ ನಡು ಕಾಣುವಂತೆ ಬೇಕು ಬೇಕು ಅಂತಾನೆ ಸೀರೆ ಸೆರಗನ್ನ ಸರಿಸಿ ನಿದ್ರೆ ಬಂದಿರೋಳ ಹಾಗೆ ನಟಿಸ್ತಾ ಮಲ್ಕೊಂಡಿದ್ದಾಳೆ. ಈಗ ತಾನೇ ಅವಳು ಕೊಟ್ಟ ಶಾಕ್ಗಳಿಂದ ಹೊರಗ್ ಬರೋಕೆ ಬಾತ್ರೂಮ್ಗೆ ಹೋಗಿದ್ದ ವೈಭವ್ಗೆ ಅವಳ ಈ ರೀತಿಯ ಮತ್ತೊಂದು ಶಾಕ್ ಅನ್ನ ನೋಡಿ ಪಾಪ ಹುಡುಗ ಹೇಗಾಗಿರ್ಬೇಡ. ತಕ್ಷಣ ಅವಳಿಗೆ ಬೆನ್ನು ಹಾಕಿ ನಿಂತ್ಕೊಂಡವನು, ನನ್ಗ್ ಗೊತ್ತು ಕಣೆ, ಇದೆಲ್ಲ ನೀನು ಬೇಕು ಅಂತಾನೆ ಮಾಡ್ತಿದ್ಯಾ, ಹೀಗೆಲ್ಲ ಎಕ್ಸ್ಪೋಸ್ ಮಾಡಿ ನನ್ನನ್ನ ಟ್ರ್ಯಾಪ್ ಮಾಡೋ ಸ್ಕೆಚ್ ನಿಂದು. ಆದ್ರೆ ನೀನ್ ಹಾಕೋ ಟ್ರ್ಯಾಪ್ಗೆಲ್ಲ ನಾನು ಬೀಳಲ್ಲ. ನಾನ್ ಯಾರ್ ಹೇಳು? ವೈಭವ್. ಈ ವೈಭವ್ ಯಾರ್ ಮುಂದೆಯೂ ಅಷ್ಟು ಸುಲಭವಾಗಿ ಸೋಲೊಪ್ಕೊಳ್ಳೋದಿಲ್ಲ.
ನಿನ್ನ ಪ್ಲಾನ್ನೆಲ್ಲ ಹೇಗೆ ಫ್ಲಾಪ್ ಮಾಡ್ತೀನಿ ನೋಡ್ತಾ ಇರು ಅಂತ ಹೋಗಿ ಲೈಟ್ ಆಫ್ ಮಾಡಿ ಬಂದಿದ್ದ ವೈಭವ್. ನಿಧಾನವಾಗಿ ಬಂದು ಬೆಡ್ ಮೇಲೆ ಮಲ್ಕೊಂಡವನಿಗೆ ನಿದ್ರೆ ಯಾಕೋ ಹತ್ತಿರವೇ ಸುಳಿತಾ ಇಲ್ಲ. ವೈಶು ಕೂಡ ಇದಕ್ಕೆ ಹೊರತಾಗಿಲ್ಲ, ಅವಳ ಪರಿಸ್ಥಿತಿಯೂ ಅದೇ. ಆದ್ರೆ ವೈಭವ್ ಪರಿಸ್ಥಿತಿಯಂತೂ ಪದಗಳಲ್ಲಿ ವರ್ಣಿಸೋಕೆ ಸಾಧ್ಯನೇ ಇಲ್ಲ. ಅಂತೂ ಇಂತೂ ಒದ್ದಾಡಿ ಒದ್ದಾಡಿ ಮಧ್ಯರಾತ್ರಿಗೆ ನಿದ್ರೆಗೆ ಜಾರಿದ್ದ ವೈಭವ್. ಅವನ ಉಸಿರಾಟದಿಂದಲೇ ಅವನು ಮಲಗಿರೋದನ್ನ ಖಚಿತಪಡಿಸ್ಕೊಂಡ ವೈಶು ನಿಧಾನವಾಗಿ ಅವನ ಹತ್ತಿರಕ್ಕೆ ಬಂದು ಕತ್ತಲೆಯಲ್ಲೂ ಚಂದಿರನಂತೆ ಹೊಳಿತಾ ಇದ್ದ ಅವನ ಮುಖವನ್ನೇ ನೋಡ್ತಾ, ನಿಮ್ಮನ್ನ ತುಂಬಾ ಗೋಳು ಹುಯ್ಕೋಬಿಟ್ಟೆ ಅಲ್ವಾ, ಸಾರಿ ಆಯ್ತಾ? ನೀವು ಹೀಗೆಲ್ಲ ಪರದಾಡೋವಾಗ ಎಷ್ಟು ಮುದ್ದಾಗಿ ಕಾಣ್ತೀರಾ ಗೊತ್ತಾ? ಈ ನಿಮ್ಮ ಮುದ್ದು ಮುಖ, ಮುದ್ದು ಮನಸ್ಸಿಗೆ ತಾನೇ ನಾನು ನಿಮ್ಗೆ ಫುಲ್ ಫ್ಲಾಟ್ ಆಗಿದ್ದು, ನಿಮ್ಮನ್ನ ಹುಚ್ಚಿಯಂತೆ ಪ್ರೀತಿಸೋಕೆ ಶುರು ಮಾಡಿದ್ದು. I love you Vaibhav. ನೀವು ಯಾವತ್ತಿದ್ರೂ ನನ್ನವ್ರೆ, ನೀವು ನನಗ್ ಮಾತ್ರ ಸ್ವಂತ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಕೊಡಲ್ಲ ನಾನು. ನಿಮ್ಮನ್ನ ಪಡ್ಕೊಳ್ಳೋಕೆ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. ನನ್ನ ಪ್ರೀತಿಯ ಆಳ ಅಗಲದ ಬಗ್ಗೆಯೂ ನಿಮ್ಗೆ ಗೊತ್ತಿಲ್ಲ. ನಿಮ್ಮ ವಿಷಯದಲ್ಲಿ ಹುಚ್ಚಿ ನಾನು, ನಿಮ್ಮನ್ನ ಪ್ರೀತಿಸೋ ಹುಚ್ಚಿ ಅಂತ ಅವನ ಎದೆಯ ಮೇಲೆ ತಲೆ ಇಟ್ಟು ವೈಶು ಕೂಡ ನಿಧಾನವಾಗಿ ನಿದ್ರೆಗೆ ಜಾರ್ತಾಳೆ. ಆದ್ರೆ ಲೇಟಾಗಿ ನಿದ್ರೆಗೆ ಜಾರಿದ್ದ ವೈಭವ್ಗೆ ಬೆಳಗ್ಗೆ 7 ಗಂಟೆ ಸುಮಾರಿಗೆ ಎಚ್ಚರ ಆಗಿತ್ತು. ಯಾಕೋ ಮೈಯೆಲ್ಲ ಭಾರವಾದಂತೆ ಅನ್ಸಿ ನಿಧಾನವಾಗಿ ಕಣ್ಣು ತೆರೆದವನಿಗೆ ಕಂಡಿದ್ದು ಅವನ ನಡುವಿನ ಸುತ್ತ ಕೈ ಹಾಕಿ ಅವನ ಎದೆ ಮೇಲೆ ತಲೆಯಿಟ್ಟು ನಿಶ್ಚಿಂತೆಯಾಗಿ ನಿದ್ರೆ ಮಾಡ್ತಾ ಇರೋ ಅವನ ಹೆಂಡತಿ. ಹುಡುಗನ ಪರಿಸ್ಥಿತಿ ಹೇಗಾಗ್ಬೇಡ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.